ನಮಸ್ಕಾರ. ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನ ಒಂದು ಪವಿತ್ರವಾದ ಸ್ಥಳ ನಮ್ದಾಗಿ. ಆ ಪವಿತ್ರವಾದ ಸ್ಥಳಕ್ಕೆ ಹೋಗಿ ನಾವು ಪವಿತ್ರರಾಗಲು ಬಯಸ್ತೀವಿ ಮತ್ತು ಕೆಲವೊಬ್ಬರು ಪವಿತ್ರನೂ ಆಗ್ತಾರೆ. ನಮ್ಮ ಜೊತೆ ಬಂದಂತಹ ವಸ್ತುಗಳು ಪವಿತ್ರ ಆಗ್ತಾವ, ನಾವು ಕೆಲವೊಂದ್ ಬಾರಿ ಪವಿತ್ರನೇ ಆಗೋದಿಲ್ಲ. ನಮ್ಮ ಜೊತೆ ಹಣ್ಣು ಒಯ್ತೀವಿ, ಹೂವು ಒಯ್ತೀವಿ, ಒಯ್ದು ದೇವರಿಗೆ ಸಮರ್ಪಣೆ ಮಾಡ್ತೀವಿ. ನಾವು ಸಮರ್ಪಿಸಿದಂಥ ವಸ್ತುಗಳು ಪವಿತ್ರವಾಗಿ ಆ ಪವಿತ್ರ ಭಾವನೆಯಿಂದ ಅವುಗಳನ್ನು ನಾವು ಸ್ವೀಕರಿಸ್ತೀವಿ ದೇವಸ್ಥಾನದಿಂದ. ಆದ್ರೆ ನಾವು ಮಾತ್ರ ಹಂಗೆ ಉಳ್ಕೊಂಡ್ಬಿಡ್ತೀವಿ. ಪಾವಿತ್ರತೆ ಅನ್ನೋದು ನಮ್ಮೊಳಗಡೆ ಸೇರ್ಕೊಳ್ಳೋದಿಲ್ಲ. ಅಲ್ಲಿರೋಷ್ಟು ಹೊತ್ತು ಇದ್ರೊಳಗೆ ಕೆಲವೊಂದಿಷ್ಟು ಹೊತ್ತು ಮಾತ್ರ ಪವಿತ್ರ ಭಾವನೆಯನ್ನ ನಮ್ಮ ಮನಸ್ಸಿನಲ್ಲಿ ನಾವು ಮೂಡಿಸ್ಕೋತೀವಿ. ಇನ್ನೂ ಕೆಲವು ಸಂದರ್ಭದಾಗ ಅದನ್ನೂ ಇಲ್ಲ. ನೋಡ್ರಿ, ದೇವಸ್ಥಾನದೊಳಗಿನ ನೀರು ತೀರ್ಥ ಆಗಿಬಿಡ್ತದ. ಅದು ಸಾಮಾನ್ಯ ಹೊರಗಡೆ ಒಂದು ನೀರು ಅದು. ಆ ದೇವಸ್ಥಾನದಲ್ಲಿ ಅದೇ ನೀರು ತೀರ್ಥವಾಗಿ ಪರಿವರ್ತನೆ ಆಗ್ತದೆ. ಅಕ್ಕಿ ಅಕ್ಷತೆ ಆಗ್ತದ, ಬೂದಿ ವಿಭೂತಿ ಆಗ್ತದ, ಕೊಬ್ಬರಿ ಪ್ರಸಾದ ಆಗ್ತದ, ಬಾಳೆಹಣ್ಣು ಪ್ರಸಾದ ಆಗ್ತದ, ಅನ್ನ ನೈವೇದ್ಯವಾಗ್ತದ. ಈ ರೀತಿಯಾಗಿ ಅವುಗಳ ಹೆಸರೇ ಬದಲಾಗಿ ಹೋಗ್ತದ. ಅವುಗಳನ್ನ ನಾವು ಸ್ವೀಕರಿಸುವ ಭಾವನೂ ಕೂಡ ಬದಲಾಗಿ ಹೋಗ್ತದ. ಹೊರಗಡೆ ಸಾಮಾನ್ಯ ಬೂದಿ, ಆದ್ರೆ ದೇವಸ್ಥಾನದೊಳಗೆ ಅದೇ ಬೂದಿ ಜಾಗ ಪಡೀತು ಅಂತಂದ್ರ ಅದು ವಿಭೂತಿ ಆಗ್ತದೆ. ಹೊರಗಡೆ ಸಾಮಾನ್ಯ ಕಲ್ಲು ದೇವಸ್ಥಾನದಲ್ಲಿ ಆರಾಧನೆಯ ಅರ್ಹತೆ ಪಡೆದುಕೊಳ್ಳುವ ಮೂರ್ತಿಯಾಗಿ ನಿಂತದ. ಹೊರಗಡೆ ಸಾಮಾನ್ಯವಾದ ನೀರು ಅಲ್ಲಿ ತೀರ್ಥ ಆಗ್ತದೆ. ಹೊರಗಡೆ ಸಾಮಾನ್ಯ ಬಾಳೆಹಣ್ಣು ನಾವು ಅದು ಪ್ರಸಾದ ಆಗ್ತದ. ನಮ್ ಅನ್ನ ಹೋಗಿ ನೈವೇದ್ಯವಾಗ್ತದೆ. ಹಿಂಗೆಲ್ಲ ವಸ್ತುಗಳು, ಜೀವವಿಲ್ಲದ ನಿರ್ಜೀವ ವಸ್ತುಗಳು ಅವು ಪವಿತ್ರತೆಯನ್ನ ಪಡೆದುಕೊಂಡು ಬಿಡ್ತಾವ. ಜೀವಂತವಾಗಿರ್ತಕ್ಕಂಥ ನಾವು ದೇವಸ್ಥಾನದೊಳಗೆ ಹೋಗ್ತೀವಿ, ಹೋಗಿ ಮತ್ತು ಹೊರಗೆ ಬಂದಾಗ ಮತ್ತೆ ಹೆಂಗಿರ್ಬೇಕು ಹಂಗೆ ಇರ್ತೀವಿ ನಾವು. ಆ ವಸ್ತುಗಳು ದೇವಸ್ಥಾನದೊಳಗೆ ಹೋಗಿ ಹೊರಗೆ ಬಂದ್ವು ಅಂದ್ರೂ ಅವು ಬದಲಾವಣೆ ಆಗಿರ್ತಾವ. ಅವುಗಳ ಹೆಸರು ಬದಲಾವಣೆ ಆಗ್ತದೆ, ಅವುಗಳನ್ನ ನಾವು ನೋಡೋ ದೃಷ್ಟಿಕೋನ ಬದಲಾವಣೆ ಆಗ್ತಾವ.
ಈ ರೀತಿಯಾದ ಒಂದು ಬದಲಾವಣೆ ಅಲ್ಲಿ ನಮ್ಗ ಕಾಣಕ್ ಸಿಕ್ತು. ನಾವು ಕೂಡ ಬದಲಾಗಬೇಕು. ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ ನಮ್? ಪವಿತ್ರರಾಗಲು, ಶುದ್ಧರಾಗಲು, ಶುದ್ಧಿಯನ್ನು ಪಡೆದುಕೊಳ್ಬೇಕು ನಾವು. ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗಿಸಿ ಹೋಗಲು ದೇವಸ್ಥಾನ ಒಂದು ದಾರಿ. ನಾವು ಸಾಮಾನ್ಯ ಮಾನವರಿಂದ ದೈವತ್ವದ ಕಡೆಗೆ ಸಾಗಬೇಕಾಗ್ಯದ, ದೇವರ ಆಗುವ ಕಡೆಗೆ ನಾವು ಸಾಗಬೇಕಾಗ್ಯದ. ಆ ಹೋಗುವಕ್ಕೆ ಇರ್ತಕ್ಕಂಥ ಒಂದು ದಾರಿ ಅದು ದೇವಸ್ಥಾನ. ಅದನ್ನು ಕೂಡ ನಾವು ಇವತ್ತು ವ್ಯಾಪಾರ ಕೇಂದ್ರ ಮಾಡ್ಕೊಂಡು ನಮಗೆ ದೇವರ ದರ್ಶನನೂ ನಮ್ಮಲ್ಲಿ ಸಾಮರ್ಥ್ಯ ಇತ್ತಂದ್ರೆ ಲಂಚ ಕೊಟ್ಟು ಮಾಡಿಬಿಡ್ತೀವಿ. ಆ ರೀತಿಯಾದಂಥ ಒಂದು ಪೈಪೋಟಿ ನಡೆದ್ಬಿಟ್ಟು. ಮತ್ತು ದೇವರು ಎಲ್ಲೆಲ್ಲೂ ಇದ್ದಾನಂತ ನಮಗೆಲ್ಲ ಮಹಾತ್ಮರು ಹೇಳಿದ್ದಾರೆ. ನಾವು ಕೆಲವೊಂದು ಜಾಗದಾಗ ಹೋಗಿ ಸುಮ್ಮನೆ ಅಲ್ಲಿ ದೇವರನ್ನು ಹುಡುಕಾಡುವ ಒಂದು ಪ್ರಯತ್ನವನ್ನ ಮಾಡ್ತೀವಿ. ದೇವರನ್ನ ಕಾಣಿ ನಾವು ಹೋಗ್ತೀವಿ, ನಾವು ಬದಲಾದಾಗ ಮಾತ್ರ ನಮ್ಗೆ ದೇವ್ರ ಕಾಣ್ತಾನ ಮರೆತ್ ಬಿಡ್ತೀವಿ. ಮೊದಲು ದೇವಸ್ಥಾನದ ನಾವು ಪ್ರವೇಶಿಸಿದ ನಂತರ ನಾವು ನಮ್ಮ ಮನಸ್ಥಿತಿ ಬದಲಾಗ್ಬ ಬದಲಾಯ್ತು ಅಂದ್ರೆ ದೇವ್ರು ನಮ್ಗೆ ಕಾಣ್ತ, ದೇವ್ರು ನಮಗ್ ಸಿಗ್ತ. ನಮ್ಗೆ ಅದು ಬೇಕಾಗಿಲ್ಲ, ನಮ್ಮ ಬದಲಾವಣೆ ನಮ್ಗೆ ಬೇಕಿಲ್ಲ, ದೇವರನ್ನೇ ನಮ್ಮ ತಕ್ಕಂತೆ ಬದಲಾಯಿಸ್ಬಿಡ್ತೀವಿ ನಾವು. ಆ ರೀತಿಯಾದ ಮನೋಭಾವ ಇವತ್ತಿನ ದಿನಗಳಲ್ಲಿ ನಡೀತಾ ಇದೆ. ನಾವು ಕೂಡ ದೇವಸ್ಥಾನದೊಳಗೆ ಹೋದೆವು ಅಂತಂದ್ರೆ ಹೊರ ಬರ್ಬೇಕಾದ್ರೆ ಮನದ ಕೆಲವೊಂದು ಕಳಪೆ ವಸ್ತುಗಳನ್ನ ಅಲ್ಲಿ ನಾವು ಬಿಟ್ಟು ಬಂದ್ಬಿಡ್ಬೇಕು. ಮನಕ್ಕೆ ಶ್ರೇಷ್ಠತೆಯನ್ನು ತುಂಬ್ಕೊಂಡು ಬರ್ಬೇಕು ಅಲ್ಲಿಂದ ನಾವು. ಶ್ರೇಷ್ಠ ವಿಚಾರಗಳನ್ನ, ಶ್ರೇಷ್ಠವಾದ ಶಾಂತಿಯನ್ನ, ಮನದೊಳಗೆ ನೆಮ್ಮದಿಯನ್ನ ಅಲ್ಲಿಂದ ನಾವು ತುಂಬ್ಕೊಂಡ್ಬರ್ಬೇಕು. ಆವಾಗ ಬೂದಿ ಹೋಗಿ ವಿಭೂತಿ ಹೆಂಗಾಗ್ತದ ಹಂಗ ನಾವು ಸಾಮಾನ್ಯ ಮನುಷ್ಯರು ಹೋಗಿ ದೈವತ್ವದ ಪುರುಷರಾಗ್ತೀವಿ. ಇಲ್ಲಕ್ಕ ಆಗೋದಿಲ್ಲ, ಸುಮ್ಮ ಬೋಯ್ ಬಂದಂಗ ಆಗ್ತದ ಹೊರ್ತು ಅದೊಂದು ಕೆಲಸ ಅಷ್ಟೇ, ಅದೊಂದು ವ್ಯರ್ಥವಾದ ಕಾಯಕ ಆಗಿಬಿಡ್ತದೆ.
ಪೂಜೆನೂ ಹಾಗೆ. ಪೂಜೆಯಲ್ಲಿ ನಾವು ನೀರು ಬಳಸ್ತೀವಿ, ನಂತರ ಅದು ತೀರ್ಥ ಆಗಿಬಿಡ್ತದೆ. ನಾವು ಪೂಜೆಗೆ ಬಳಕೆ ಆಗ್ತೀವಿ. ಬಳಕೆ ಆದ ನಂತರ ನಮ್ಮಲ್ಲಿ ಕೂಡ ಬದಲಾವಣೆ ಬರಬೇಕು, ಪವಿತ್ರತೆ ಬರಬೇಕು, ಶುದ್ಧತೆ ಬರಬೇಕು. ಅಂದಾಗ ಮಾತ್ರ ಆ ಪೂಜೆ ಸಫಲವಾಯಿತು ಅಂತ ಅರ್ಥ, ಇಲ್ಲಂದ್ರೆ ಇಲ್ಲ. ಪೂಜೆ ಆಗಲಿ, ದೇವಸ್ಥಾನದ ಭೇಟಿಯಾಗಲಿ ಯಾವಾಗ ಸಫಲ ಆಗ್ತದಂದ್ರೆ ನಮ್ಮಲ್ಲಿ ಒಂದಿಷ್ಟು ಪರಿವರ್ತನೆ ಮೂಡಿದಾಗ, ನಮ್ಮಲ್ಲಿನ ಒಂದಿಷ್ಟು ಕೆಟ್ಟತನವನ್ನು ಕಡಿಮೆ ಮಾಡಿಕೊಂಡಾಗ, ಆವಾಗ ಆ ಪೂಜೆ, ಆ ದೇವಸ್ಥಾನದೊಳಗಿನ ನಮ್ಮ ಭೇಟಿ ಏನಾಗ್ತದ? ಸಫಲವಾಗ್ತದ. ಎಲ್ಲಕ್ಕೂ ಇಲ್ಲ. ಅದಕ್ಕೆ ಮನದೊಳಗೆ ಪವಿತ್ರತೆಯನ್ನು ಮೂಡಿಸಿಕೊಳ್ಳಲು ಮಾತ್ರ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು, ಅದೇದು ಭಿಕ್ಷೆ ಬೇಡಲು ಅಲ್ಲ. ನಾವು ಬದಲಾವಣೆ ಆಗ್ಬಿಟ್ಟೆವಂದ್ರೆ ನಮ್ಗೆಲ್ಲಾನು ಸಿಗ್ತದ. ಮೊದಲು ನಮ್ಮಲ್ಲಿ ಪರಿವರ್ತನೆಯನ್ನು ತಂದುಕೊಳ್ಳುವ ಕೆಲಸ ಆಗ್ಬೇಕು. ಧನ್ಯವಾದ.